ಹಾಗಾದರೆ ಸಿ ಜೆ ರಾಯ್ ಆತ್ಮಹತ್ಯೆಗೆ ಬಳಸಿಕೊಂಡಂತಹ ಪಿಸ್ತೂಲ್ ಯಾವುದು? ಲೈಸೆನ್ಸ್ಡ್ ಅದು, ಅದರ ಬಗ್ಗೆ ಅನುಮಾನ ಬೇಡ. ಅಂದರೆ ಅದಕ್ಕೆ ಪರವಾನಗಿ ಇತ್ತು ಅಂತ ಹೇಳಿ, ಪರವಾನಗಿ ಇಲ್ಲದೆ ಅಂಥ ಉದ್ಯಮಿಗಳು ಕ್ಯಾರಿ ಮಾಡಲ್ಲ. ಉದ್ಯಮಿಗಳು ಅಂತ ಬಂದಾಗ ನಾನು ಆತ್ಮರಕ್ಷಣೆಗೆ ಬೇಕು ಅಂಥೇಳಿ ಗನ್ಮ್ಯಾನ್ಗಳನ್ನೇ ಇಟ್ಕೊಂಡಿರ್ತಾರೆ. ಕೆಲವರು ಗನ್ಮ್ಯಾನ್ ಇದ್ದರೂ ಕೂಡ ಅವರ ಸೇಫ್ಟಿಗೆ ಅಂಥೇಳಿ ಅವರು ಪರ್ಸ್ನಲ್ ಆಗಿಯೂ ಕೂಡ ಒಂದು ಪಿಸ್ತೂಲನ್ನು ಅಥವಾ ಒಂದು ವೆಪನನ್ನು, ಒಂದು ಶಸ್ತ್ರವನ್ನು ಅವ್ರು ಕ್ಯಾರಿ ಮಾಡ್ತಾರೆ. ಈ ಒಂದು ಪಿಸ್ತೂಲ್ ಇತ್ತಲ್ಲ, ಇದು ವಿದೇಶದಿಂದ ಇಂಪೋರ್ಟ್ ಮಾಡಿಕೊಂಡಿದ್ದಂಥ ಪಿಸ್ತೂಲ್. ಇದು ಅತ್ಯಂತ ಅಪಾಯಕಾರಿ ಪಿಸ್ತೂಲ್. ಎನಿ ಪಿಸ್ತೂಲ್, ಯಾವುದೇ ಪಿಸ್ತೂಲ್ ಆದರೂ ಕೂಡ ಅಪಾಯಕಾರಿಯೇ ಅದು. ಸಿಜೆ ರಾಯ್ ಸೆಲ್ಫ್ ಶೂಟ್ ಮಾಡ್ಕೊಂಡಿದ್ರಲ್ಲ, ಸೂಸೈಡ್ ಮಾಡ್ಕೊಂಡಿದ್ರಲ್ಲ, ಈ ಒಂದು ಪಿಸ್ತೂಲ್ ಇತ್ತಲ್ಲ, ಇದು ಬೆಲ್ಜಿಯಂನಿಂದ ಆಮದಾಗಿದ್ದಂತಹ ಸ್ಮಾರ್ಟ್ ಸೌಂಡ್ಲೆಸ್ ಪಿಸ್ತೂಲ್ ಇದು. ಕೆಲವರು ಸೈಲೆನ್ಸರ್ಗಳನ್ನು ಬಳಸ್ಕೊಳ್ತಾರೆ, ನೀವು ಸಿನಿಮಾಗಳಲ್ಲಿ ನೋಡಿರಬಹುದು. ಒಂದು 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 ಗನ್ನಿಗೆ ಒಂದು ಸೈಲೆನ್ಸರ್ನ ಫಿಟ್ ಮಾಡ್ಕೊಂಡು ನಂತರ ಅದರ ಶೂಟ್ ಮಾಡ್ತಾರೆ. ಆಗ ಏನಾಗುತ್ತೆ, ಅದು ಆ ಗನ್ನು ಸೌಂಡ್ ಬರಲ್ಲ, ಸೌಂಡ್ ಬರಲ್ಲ ಅದು. ಸೊ ಇದೇನಾಗಿದೆ ಅಂದರೆ, ಇಂಪೋರ್ಟ್ ಆಗಿತ್ತಲ್ಲ, ಇಂಪೋರ್ಟ್ ಆಗಿದ್ದಂಥದ್ದು ಬೆಲ್ಜಿಯಮಿಂದ ಇದು. ಇದು ಸೇಮ್. ಕೆಲವು ಸೈಲೆನ್ಸರ್ನ ಎಕ್ಸ್ಟ್ರಾ ಒಂದು ಫಿಟ್ಟಿಂಗ್ ಆಗಿ ಅದಕ್ಕೆ ಫಿಟ್ ಮಾಡ್ಕೊಂಡು ಶೂಟ್ ಮಾಡ್ತಾರೆ. ನೀವು ಕೆಲವರು ಶಾರ್ಪ್ ಶೂಟರ್ಸ್ನ ಚೆಕ್ ಮಾಡಿರಬಹುದು, ತುಂಬ ಢಮ್ ಅಂತ ಒಂದು ಶಬ್ದ ಬರಲ್ಲ ಆ ಒಂದು ಗನ್ಗಳಲ್ಲಿ ಅವ್ರು ಶೂಟ್ ಮಾಡಿದಾಗ. ಒಂದು ಸೈಲೆನ್ಸರ್ ಫಿಟ್ ಮಾಡಿರ್ತಾರೆ ಅದಕ್ಕೆ, ನಳಿಕೆಯ ತುದಿಯ ಹತ್ತಿರದಲ್ಲಿ ಅದನ್ನು ಮಾಡಿರ್ತಾರೆ. ಅದನ್ನು ಇವರು ಇಂಪೋರ್ಟ್ ಮಾಡ್ಕೊಂಡಿದ್ದಾಗ ಬಹುಶಃ ಇನ್ ಅದು ಇನ್ಬಿಲ್ಟ್ ಇದ್ದಿರಬೇಕು, ಇದರಲ್ಲಿ ಇನ್ಬಿಲ್ಟ್ ಸೌಂಡ್ ಬರದೇ ಇರುವ ರೀತಿಯಲ್ಲಿ ಅಂಥ ಒಂದು ಪಿಸ್ತೂಲ್ನ ಬಳಸಿದ್ದಾರೆ ಅಂಥೇಳಿ. ಲಘು ರೀತಿಯ ಪಾಕೆಟ್ ಪಿಸ್ತೂಲ್ ಇದು. ಇದು ತುಂಬ ಕೆಲವು ಆ ಗನ್ಗಳ ವೆಯ್ಟ್ ಕೂಡ ಜಾಸ್ತಿ ಇರುತ್ತೆ. ಕೆಲವು ಹತ್ತಿರ ಹತ್ತಿರ ಆರುನೂರು ಗ್ರಾಮ್ ಬರಬಹುದು, ಎಂಟುನೂರು ಗ್ರಾಮ್ ಬರಬಹುದು, ಒಂದು ಕೆ ಜಿ ಬರಬಹುದು. ಸೊ ಹಾಗೆ ಕೆಲವರು ಏನು ಮಾಡಿಬಿಡ್ತಾರೆ, ತುಂಬ ಲಘು ರೀತಿಯ, ನೀವು ಕೆಲವು ಜೇಮ್ಸ್ ಬಾಂಡ್ ಮೂವಿಗಳನ್ನು ನೋಡಿರಬಹುದು, ತುಂಬ ಚಿಕ್ಕ ಸೈಜಿನ ಒಂದು ಪಾಕೆಟ್ ಪಿಸ್ತೂಲ್ ಕೂಡ ಇಟ್ಕೊಂಡಿರ್ತಾರೆ. ಸೊ ಹಾಗಾಗಿ ರಾಯ್ ಅವರು ಕೂಡ ಸೌಂಡ್ಲೆಸ್ ಮಿನಿ ಪಿಸ್ತೂಲನ್ನು ಇಟ್ಕೊಂಡಿದ್ರು. ಹಾಗಾಗಿ ಇವರು ಶೂಟ್ ಮಾಡಿಕೊಂಡ್ರೂ ಕೂಡ ಶಬ್ದವೇ ಬಂದಿರಲಿಲ್ಲ. ಇದೇ ಕಾರಣಕ್ಕೆ ಹದ್ ಇವರು ಸ ಇವರು ಶೂಟ್ ಮಾಡ್ಕೊಂಡು ಹದಿನೈದು ನಿಮಿಷ ಆದರೂ ಕೂಡ ಯಾರು ಯಾರಿಗೂ ಇದು ಗೊತ್ತೇ ಇರಲಿಲ್ಲ. ಈ ಥರ ಶೂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಒಳಗಡೆ ಇದ್ದಾರೆ ಇವರು, ಅವ್ರು ತೊಂದರೆ ಆಗಿದೆ ಅಂತ ಯಾರಿಗೂ ಗೊತ್ತಾಗಿರಲಿಲ್ಲ. ಸದ್ಯ ಗನ್ ಮತ್ತು ಬುಲೆಟ್ಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಇಡಿಸ್ಕೊಳ್ಳಿಕ್ಕೆ ಇದೀಗ ಸಂತೋಷ್ ಪಟೇಲ್ ಸಂತೋಷ್ ಪಟೇಲ್ ತನಿಖೆ ಯಾವ ಥರ ಸಾಗ್ತಾ ಇದೆ ರಾಯ್ ಅವರ ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಅಂತ.
ರಮಾಕಾಂತ್, ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಪ್ರಕರಣದ ತನಿಖೆಯನ್ನು ಕೈಗೆತ್ತಿಕೊಂಡಿರುವಂಥದ್ದು. ತನಿಖಾಧಿಕಾರಿಯಾಗಿ ಲೋಕೇಶ್ ಅವ್ರನ್ನ ಸರ್ಕಾರ ನೇಮಕವನ್ನು ಮಾಡಿದೆ. ಈಗಾಗಲೇ ಅವರ ಫ್ಯಾಮಿಲಿಯವರು ಇರ್ಬೋದು ಮತ್ತು ಅವರ ಆಪ್ತ ವಲಯ ಏನಿತ್ತು, ಕೆಲವರಿಗೆ ನೋಟಿಸ್ಗಳನ್ನು ಕೊಟ್ಟಿರುವಂಥದ್ದು. ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹಾಜರಾಗಬೇಕು ಮತ್ತು ವಿಚಾರಣೆಗೆ ಸಹಕಾರವನ್ನು ಕೊಡಬೇಕು ಅಂತೇಳಿ ಕೆಲವರಿಗೆ ನೋಟಿಸನ್ನು ಕೊಡಲಾಗಿದೆ. ಅವರ ಕುಟುಂಬಸ್ಥರಿಗೆ, ಅದು ಪತ್ನಿ ಮತ್ತು ಅವರ ಆ ಮಗನಿಗೂ ಕೂಡ ನೋಟಿಸನ್ನು ಕೊಡಲಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. ಇಡೀ ಘಟನೆಗೆ ಸಂಬಂಧಪಟ್ಟ ಹಾಗೆ ಈ ಪ್ರಕರಣದಲ್ಲಿ ಎಲ್ಲೂ ಕೂಡ ಯಾವುದೇ ಒಂದು ಚಿಕ್ಕ ಸುಳಿವು ಕೂಡ ಇದುವರೆಗೂ ಏನೋ ಆತ್ಮಹತ್ಯೆಗೆ ನಿಖರವಾದ ಕಾರಣ ಏನು ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಇಲ್ಲ ಯಾವುದಾದ್ರೂ ಥ್ರೆಟ್ಗಳಿತ್ತ, ಇವ್ರಿಗೇನೋ ಸಮಸ್ಯೆಗಳಿತ್ತ, ಇದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಚಿಕ್ಕ ಸುಳಿವಿಲ್ಲ. ಅದರ ಜೊತೆಗೆ ಯಾರಾದರೂ ಹತ್ಯೆಯನ್ನು ಮಾಡಿದ್ರ ಅಂತ ಹೇಳಲಿಕ್ಕೂ ಯಾರ ಮೇಲೆ ಆರೋಪಗಳು ಕೂಡ ಇಲ್ಲ. ಕೇವಲ I T ಅಧಿಕಾರಿಗಳ ಮೇಲೆ ಈ ಒಂದು ಆರೋಪ ಇರುವಂಥದ್ದು. ಈ ಕೇವಲ I T ಅಧಿಕಾರಿಗಳ ದಾಳಿಯಿಂದ ಒತ್ತಡಕ್ಕೊಳಗಾಗಿ ಹೀಗೆ ಮಾಡ್ಕೊಂಡಿರ್ಬೋದು ಅನ್ನೋ ಆರೋಪ, ಅದು ಕೂಡ ಅವರೇ ಮಾಡಿದ್ದಾರೆ, ಅವರಿಂದ ಒತ್ತಡ ಇತ್ತು ಅನ್ನೋದು ಕೂಡ ಇಲ್ಲಿ ಸ್ಪಷ್ಟತೆ ಇಲ್ಲ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ಸಾಕಷ್ಟು ಇದು ಚಾಲೆಂಜಿಂಗ್ ಆಗಿರುವಂಥ ಪ್ರಕರಣ. ಯಾಕಂದರೆ ಪ್ರತಿ ಬಾರಿ ಎಸ್ ಐ ಟಿ ರಚನೆ ಮಾಡಿದಾಗ ಅದಕ್ಕೊಂದು ನಿಖರವಾದ ಕಾರಣಗಳಾಗ್ತಿತ್ತು, ಇಂಥವರೇ ಹತ್ಯೆಯನ್ನು ಮಾಡೋಗಿದ್ದಾರೆ, ಇಲ್ಲ ಇಂಥವ್ರು ಮಾಡಿರ್ಬೋದು, ಈ ರೀತಿಯಾಗಿ ಆರೋಪಗಳು ಬರ್ತಾ ಇದ್ವು. ಆದರೆ ಈ ಪ್ರಕರಣದಲ್ಲಿ ಅವರು ಸೆಲ್ಫ್ ಸೂಸೈಡ್ ಮಾಡ್ಕೊಂಡಿರೋ ಹಿನ್ನೆಲೆಯಲ್ಲಿ ಯಾರು ಏನು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸುಳಿವು ಪತ್ತೆ ಆಗಿಲ್ಲ. ಹೀಗಾಗಿ ಪೊಲೀಸ್ ಅಧಿಕಾರಿಗಳು ಎಲ್ಲ ಆಯಾಮದಲ್ಲೂ ಕೂಡ ಅವರ ಬಿಸ್ನೆಸ್ ಇರ್ಬೋದು, ಬ್ಯಾ ಹಣಕಾಸಿನ ವ್ಯವಹಾರ ಇರ್ಬೋದು, ಕೌಟುಂಬಿಕವಾಗಿರ್ಬೋದು, ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇವ್ರು ಮಾಡಿರುವಂಥ ಹೂಡಿಕೆಗಳಿರ್ಬೋದು, ಬಿಸ್ನೆಸ್ ಪಾರ್ಟ್ನರ್ಸ್ಗಳಿರ್ಬೋದು, ಇವರ ಹಣದ ಮೂಲ ಇರ್ಬೋದು, ಅದರ ಜೊತೆಗೆ ಇವರ ಆಪ್ತ ವಲಯ ಗನ್ಮ್ಯಾನ್ಗಳು, ಡ್ರೈವರ್ಗಳು, ಆಪ್ತ ಸಹಾಯಕರು, ಕಂಪನಿಯಲ್ಲಿ ಕಚೇರಿಯಲ್ಲಿ ಯಾವ ರೀತಿಯಾಗಿರ್ತಿದ್ರು, ಹೀಗೆ ಎಲ್ಲ ಆಯಾಮದಲ್ಲೂ ಕೂಡ ಎಲ್ಲರನ್ನೂ ಕರೆದು ಮಾಹಿತಿಗಳನ್ನು ತೆಗೆದುಕೊಳ್ತಾ ಇರುವಂಥದ್ದು. ಇದು ಒಂದು ಭಾಗ. ಆದರೆ ಮತ್ತೊಂದು ಟೆಕ್ನಿಕಲ್ ಆಯಾಮದಲ್ಲೂ ಕೂಡ ಈಗಾಗಲೇ ತನಿಖೆ ನಡೆಸ್ತಾ ಇರುವಂಥದ್ದು. ಮೊಬೈಲ್ ಇರ್ಬೋದು, ಅವ್ರು ಬಳಸ್ತಿದ್ದಂಥ ಲ್ಯಾಪ್ಟಾಪ್ಸ್ಗಳಿರ್ಬೋದು, ಅವರ ವ್ಯವಹಾರಗಳಿಗೆ ಕುರಿತಂತೆ ಎಲ್ಲೆಲ್ಲಿ ಮೀಟಿಂಗ್ಸ್ಗಳನ್ನ ಮಾಡಲಾಗಿತ್ತು ಅದೊಂದು ಕಡೆ, ಮತ್ತೊಂದು ಕಡೆ ಏನು ಈವೆಂಟ್ಸ್ಗಳನ್ನ ಏನು ಮಾಡ್ತಾಯಿದ್ರು, ಈವೆಂಟ್ಸ್ಗಳಿಗೆ ಯಾರ್ಯಾರು ಭಾಗಿಯಾಗ್ತಾ ಇದ್ರು ಏನು ಈ ಮಾಹಿತಿಗಳನ್ನು ಕೂಡ ತೆಗೆದುಕೊಂಡಿರುವಂಥದ್ದು.
Okay
ಪ್ರಮುಖವಾಗಿ ಸಿಕ್ಕಿರುವಂಥ ಡೈರಿಗಳಿಗೆ ಸಂಬಂಧಪಟ್ಟಾಗೆ ಒಂದಿಷ್ಟು ಮಾಹಿತಿಗಳನ್ನು, ಅಂದರೆ ಸ್ಪಷ್ಟನೆಗಳನ್ನು ಅವರ ಕುಟುಂಬಸ್ಥರು ಮತ್ತು ಆಪ್ತ ಸಹಾಯಕರಿಂದ ಪಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಓವರಾಲ್ ಎಲ್ಲ ಆಯಾಮದಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಪ್ರಕರಣಕ್ಕೆ ಮತ್ತು ಈ ಹತ್ಯೆಗೆ ನಿಖರವಾದ ಕಾರಣ ಏನು ಅನ್ನೋದ್ರ ಬಗ್ಗೆ ತನಿಖೆಯನ್ನು ಮುಂದುವರಿಸಿರುವಂಥದ್ದು. ರಮಾಕಾಂತ್.
thank you Santosh.